ಓಂ ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ ಅಂದ ಒಳಗಡೆ ಅವ್ರ ಹೊರಗಡೆ ವಿರಾಜಮಾನ ಇರುವ ನೆಲೆಸಿರುವ ಪರಮಪುರುಷ ಪರಮಾತ್ಮಗೂ ನಾನು ನಮಸ್ಕಾರ ಮಾಡ್ತಿದ್ದೇನೆ. ಬ್ರಹ್ಮಚಾರಿ ಅಂದರೆ ಯಾರು, ಏನು? ಸರ್ವೇ ಸಾಮಾನ್ಯ ಅಂದರೆ ಬ್ರಹ್ಮಚಾರಿ ಮನೆ ಯಾರು ಏನು ತಿಳ್ಕೊತಾರೆ? ಜಿಸ್ ಯಾರಿಗೆ ವಿವಾಹ ಆಗಿಲ್ಲವೋ ಅವ್ರನ್ನ ನಾವು ಬ್ರಹ್ಮಚಾರಿ ಅಂತ ಸರ್ವೇ ಸಾಮಾನ್ಯ ತಿಳ್ಕೊತಾರೆ. ಬ್ರಹ್ಮಚಾರಿ ಅಂದರೆ ವಿವಾಹ ಇದಲ್ಲ. ವಿವಾಹ ಆಗಾಯ್ತೋ ಆಗಿಲ್ವೋ, ಯಾರು ದೇವರನ್ನು ಹುಡುಕೋದಕ್ಕೆ ದೃಢ ನಿರ್ ನಿರ್ಣಯದಲ್ಲಿ ಮಾಡಿ ಹೋಗಿದ್ದಾನೋ, ನಾನು ಯಾರು, ನಾನು ಎಲ್ಲಿಂದ ಬಂದೆ, ನನ್ನ ಕಾರ್ಯ ಏನು, ನನ್ನ ಜನ್ಮ ಏತಕ್ಕಾಗೈತೆ, ನಿತ್ಯ ತತ್ವ ಚಿಂತನೆ ಮಾಡ್ತಾನೋ, ತತ್ವ ಮನೆ ಸ್ವಯಂನೇ ಚಿಂತನೆ ಮಾಡ್ತಾನೋ, ದಿನ ರಾತ್ರಿ ದಿನದಲ್ಲಿ ರಾತ್ರಿಯಲ್ಲಿ ಚಿಂತೆ ಮಾಡ್ತಾ ಇರ್ತಾನೋ, ಅವರು ದೇವರ ಹುಡುಕುವ ಯಾತ್ರೆಯಲ್ಲಿ, ಅವರು ಒಳಗಿನ ಯಾತ್ರೆಯಲ್ಲಿ ವಿಶೇಷ ರೂಪಸೆ ತನ್ನ ಸ್ವಸ್ವರೂಪ ತಿಳಿದುಕೊಳ್ಳೋಕೆ ಪ್ರಯಾಸ ಮಾಡ್ತಾ ಇದ್ದಾನೋ, ಬ್ರಹ್ಮಗೂ ಬ್ರಹ್ಮನ್ನ, ಸತ್ಯವನ್ನು, ಪರಮಾತ್ಮವನ್ನು, ಈಶ್ವರನ್ನ ಅನುಭವ ಮಾಡೋದಕ್ಕೆ ಯಾರು ಹೋಗುತ್ತಿದ್ದಾನೋ ಇವನನ್ನೇ ನಾವು ಬ್ರಹ್ಮಚಾರ್ಯ ಬ್ರಹ್ಮಚಾರಿ ಅಂತ ಹೇಳ್ತೀವಿ. ಬ್ರಹ್ಮಚಾರಿ ಅಂದರೆ ಇದಲ್ಲ, ಯಾರಿಗೆ ವಿವಾಹ ಆಗಿಲ್ಲಹೋ ಅವರು ಬ್ರಹ್ಮಚಾರಿ ಅಂತ ಹೇಳ್ತಾ ಇದ್ರು ಇದಲ್ಲ. ಯಾರು ದೇವರನ್ನು ಹುಡುಕೋದಕ್ಕೆ ಹೋಗುತ್ತಿದ್ದಾನೋ, ಯಾರು ಈಶ್ವರನ್ನು ಹುಡುಕೋದಕ್ಕೆ ಹೋಗುತ್ತಿದ್ದಾನೋ, ಹುಡುಕೋದ ಮೇಲೆ ಬೇರೆ ಅಲ್ಲ, ನನ್ನ ಸ್ವಯಂನೇ ಅಂದರೆ ಯಾರು ಹುಡುಕೋದಕ್ಕೆ ಹೋಗ್ತಿದ್ದಾನೋ ಇವನೇ ಬ್ರಹ್ಮಚಾರಿ ಎಂದು ಹೇಳುತ್ತಿದ್ದೇವೆ. ಓಂ ಶ್ರೀ ಪರಮಾತ್ಮನೇ ನಮಃ.